ವೀರ ವೀರ கண்கள்
ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಅತ್ಯಂತ ಬಲಿಷ್ಠವಾದ top 10 ಸೇನಾಪಡೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅನ್ನುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಟಾಪ್ 10ನೇ ಸ್ಥಾನದಲ್ಲಿ ಇಟಲಿ. ಇಟಲಿಯ ಸೇನಾಪಡೆ 2,89,000. ಟಾಪ್ 9ನೇ ಸ್ಥಾನದಲ್ಲಿ ಪಾಕಿಸ್ತಾನ್, ಸೇನಾಪಡೆ 17,04,000. ಟಾಪ್ 8ನೇ ಸ್ಥಾನದಲ್ಲಿ ಟರ್ಕಿ, ಸೇನಾಪಡೆ 8,83,900. ಟಾಪ್ 7ನೇ ಸ್ಥಾನದಲ್ಲಿ ಜಪಾನ್, ಜಪಾನಿನ ಸೇನಾಪಡೆ 3,28,150. ಟಾಪ್ 6ನೇ ಸ್ಥಾನದಲ್ಲಿ ಯುನೈಟೆಡ್ ಕಿಂಗ್ಡಮ್, ಸೇನಾಪಡೆ 11,08,860. ಟಾಪ್ 5ನೇ ಸ್ಥಾನದಲ್ಲಿ ಸೌತ್ ಕೊರಿಯಾ, ಸೇನಾಪಡೆ 38,20,000. ಟಾಪ್ 4ನೇ ಸ್ಥಾನದಲ್ಲಿ ಇಂಡಿಯಾ. ಇಂಡಿಯಾದ ಆರ್ಮಿ 51,37,550 ಇಂಡಿಯನ್ ಸೇನಾಪಡೆ. ಟಾಪ್ 3ನೇ ಸ್ಥಾನದಲ್ಲಿ 31,70,000 ಚೀನಾದ ಸೇನಾಪಡೆ. ಟಾಪ್ 2ನೇ ಸ್ಥಾನದಲ್ಲಿ ರಷ್ಯಾ, 35,70,000. ಟಾಪ್ 1ನೇ ಸ್ಥಾನದಲ್ಲಿ ಯುನೈಟೆಡ್ ಸ್ಟೇಟ್ಸ್ ಆರ್ಮಿಯ ಪಡೆ 21,27,500. ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಅತ್ಯಂತ ಬಲಿಷ್ಠವಾದ top 10 ಸೇನಾಪಡೆಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅನ್ನುತ್ತಾ thanks for watching. Next ವಿಡಿಯೋದಲ್ಲಿ ಸಿಗೋಣ.